ರೈತರ ಪಹಣಿಯಲ್ಲಿ ವಕ್ಫ್ ಎಂದು ನಮೂದಿಸಿರುವ ಹೆಸರು ಕೈಬಿಡಬೇಕು ಎಂದು ಒತ್ತಾಯಿಸಿ ಚಿತ್ತಾಪುರ ತಾಲೂಕಿನ ಟೆಂಗಳಿ ಕ್ರಾಸ್ ಹತ್ತಿರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕದ ಮುಖಂಡರು ಬೃಹತ್ ಪ್ರತಿಭಟನೆ ನಡೆಸಿದರು. ನಂತರ ಗ್ರೇಟು ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಹಟಾವೋ ಹಟಾವೋ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಹಲೋ, ರೈತರ ಹೆಸರೇನ ಪ್ರಮಾಣ ವಚನ ಮಾಡ್ತಾರ. ಇವತ್ತು ರೈತರಿಗೆ ಯಾವ ರೀತಿ ಮಾಡ್ಲಕತ್ತಾರ? ಒಂದೊಂದು ಎಲ್ಲಿ ನೋಡಿದ್ರು ಒತ್ತು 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 ಒತ್ತ ಒಂದು ವಿನಂತಿ ಒಂದು ನಾವು ದಂಡಿಸ್ಕೊಳ್ಬೇಕು. ರೈತರು ಗಳವಾಡ ಮಂದಿ ನಾವು, ಇಲ್ಲ ಅದೇನು ಅರ್ಥನೇ ಆಗುವ ನಮ್ಗೆ ಅದು. ಆದ್ರೆ ಏನ್ ಹೇಳ್ತಾರೆ, ನಾವು ಮೊನ್ನೆ ಎಲೆಕ್ಷನ್ ಟೈಮ್ನಾಗ ಮೊನ್ನೆ ಸಿದ್ದರಾಮಯ್ಯ ಸ್ವಾಮರು ಚೆಕ್ ಕಂಡಿವಿ ಅಂತ ಹೇಳ್ಯಾರ, ಅದು ಬಂದ್ ಮಾಡಿ ಅಂತ ಹೇಳ್ಯಾರ. ಇನ್ನ ನೋಡಿದ್ರು ಒಬ್ಬೊಬ್ಬರು ಪಾಣ್ಯಾಗ ಅಯ್ಯ ಹೆಸರುಗಳವ, ಅವ್ ಹೆಸರುಗಳು ಎಲ್ಲ ತಿದ್ದುಪಡಿ ಆಗ್ಬೇಕು. ನಮ್ಮ ರೈತರ ಆಸ್ತಿ ನಮ್ಮ ರೈತರಿಗೆ ಉಳಿಯಬೇಕು. ಇದನ್ನು ಇವತ್ತು ನಾವು ಇವಾಗ ಹೋರಾಟ ಮಾಡ್ಬೇಕಾದ್ರ ಮೊದಲು ಒಂದ್ಸಲ ಚಿತ್ತಾಪುರದಲ್ಲಿ ತಹಶೀಲ್ ಆಫೀಸ್ಗೆ ಹೋಗಿ ನಾವು ಎಲ್ಲ ರೈತರು ಕೂಡಿ ಮನವಿ ಪತ್ರ ಕೊಟ್ಟಿದ್ದೀವಿ. ಆ ಮನವಿ ಪತ್ರಕ್ಕೆ ನಮ್ಗೆ ಮತ್ತೆ ಇನ್ಚಾರ್ಜ್ ಯಾರು ವಾಪಸ್ ನಮ್ಮ ರೈತರು ತಿಳಿಸಿಲ್ಲ. ಈ ರೀತಿ ತಿಳಿಸಿಲ್ಲ. ಮೊನ್ನೆ ಮೀಟಿಂಗ್ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರು ಬಂದರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಿದ್ರು, ಎಲ್ಲರ ಸಮ್ಮುಖದಲ್ಲಿ ಇವತ್ತು ಹೋರಾಟ ಇಟ್ಕೊಂಡಿವಿ. ಈ ಹೋರಾಟಕ್ಕೆ ನಮ್ಗೆಲ್ಲರಿಗೆ ಸಹ ಬೆಂಬಲ ಕೊಟ್ಟು ನಮ್ಮ ರೈತರು ಆಗಲಿದ್ದಾರೆ. ಇದು ರೈತರ ಸಮಸ್ಯೆ ಅದ.
ಈ ಪ್ರತಿಭಟನೆಯನ್ನು ಹಮ್ಮಿಕೊಂತ ಬರ್ತಾ ಇದೆ. ರೈತರ ಸಮಸ್ಯೆಯನ್ನು ಬಗೆಹರಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಎಲ್ಲ ಕಡೆ ಸಂಘಟನೆಗಳು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದೆ. ದಯವಿಟ್ಟು ಪ್ರತಿಭಟನೆ ಮಾಡದಂಗೆ ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಈ ಒಂದು ವೇದಿಕೆಯಿಂದ ನಾನು ಹೇಳಲು ಇಚ್ಛೆಪಡಿಸುತ್ತೇನೆ. ರೈತರ ಸಮಸ್ಯೆ ಏನು ವಕ್ಫ್ ಬೋರ್ಡ್ ಅಂತ ಏನ್ ಕಾನೂನು ಬಂದಿದೆ, ಈಗಾಗಲೇ ಇಡೀ ರಾಜ್ಯದಲ್ಲಿ ಆ ವಕ್ಫ್ ಬೋರ್ಡ್ ಕಾಯ್ದೆಯನ್ನು ನಿಷ್ಕರ್ಷಗೊಳಿಸಬೇಕೆಂದು ಇಡೀ ರಾಜ್ಯದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದೇ ತರ ನಾವು ಲಾಸ್ಟ್ ಟೈಮ್ ಚಿತ್ತಾಪುರ ತಹಸೀಲ್ ಆಫೀಸಲ್ಲಿ ಮಾಡಿದಾಗ ಮನವಿ ಮಾಡಿಕೊಂಡಿದ್ದೀವಿ. ಒಂದು ವೇಳೆ ನೀವು ವಕ್ಫ್ ಬೋರ್ಡ್ ಕಾಯ್ದೆಯನ್ನು ನಿಷ್ಕರ್ಷಗೊಳಿಸಲಿಲ್ಲ ಅಂದ್ರೆ ನಾವು ತೆಂಗಳಿ ಕ್ರಾಸ್ ಅಲ್ಲಿ ಉಗ್ರವಾದ ಹೋರಾಟ ಮಾಡಿ ನಾವು ಪ್ರತಿಭಟನೆ ಮಾಡ್ತೀವಂತ ಹೇಳಿದ್ವಿ. ಅದೇ ಪ್ರಕಾರವಾಗಿ ನೀವೇನು
ಎಲ್ಲ ಸಂಘಲಿಂದ ಮತ್ತು ರಾಜಕೀಯ ಒತ್ತಡದಿಂದ ಈ ಸರ್ಕಾರದಲ್ಲಿ ವಕ್ಫ್ ಬೋರ್ಡ್ ಏನು ಹೆಸರಿಗೆ ಬಂದಿದೆ, ರೈತರ ನಿಮ್ಮ ರೈತರ ಹೆಸರಿನಲ್ಲಿ ಆ ವಕ್ಫ್ ಬೋರ್ಡ್ ಎಂಬುದೇ ಗೊತ್ತಿಲ್ಲ. ಆ ವಕ್ಫ್ ಬೋರ್ಡ್ ಏನಾಗಿದೆ ಅಂದ್ರೆ.
ಈ ಸಂದರ್ಭದಲ್ಲಿ ವಿಠಲ್ ಮಾಕಾ, ಜಗದೀಶ್ ಸಾಗರ್, ಪರಮೇಶ್ವರ್ ಝಳಕಿ, ವಿಜಯ್ ಕುಮಾರ್ ಚೌಹಾಣ್, ಶಿವಯೋಗಿ ಪೂಜಾರಿ, ಪರಮೇಶ್ವರ್ ಮತ್ತಿಮೂಡ್, ಮೆಹಬೂಬ್ ಪಟೇಲ್, ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.